ನಮಸ್ಕಾರ ಕರ್ನಾಟಕ, ಮತ್ತೊಂದು ಪುರಾಣಿ ವ್ಲಾಗ್ ಅಲ್ಲ, ದೊಡ್ಡ ವ್ಲಾಗ್ಗೆ ಸ್ವಾಗತ. ಓಕೆನಾ, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಎಷ್ಟೊಂದು ದಿನ ಆಗಿತ್ತು ಲಾಂಗ್ ವೀಡಿಯೋಸ್ ಅಪ್ಲೋಡ್ ಮಾಡಿ, ಮತ್ತು ಲಾಂಗ್ ವೀಡಿಯೋಸ್ ಮಾಡಿ ರೂಢಿ ತಪ್ಪೋಗ್ಬಿಟ್ಟಿತ್ತು. ಓಕೆ, ಇವತ್ತು ಏನಪ್ಪ ಸ್ಪೆಷಲಿ ಈ ವ್ಲಾಗ್ ಮಾಡ್ತಿರೋ ಕಾರಣ, ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮಗೆ. ನಾನು ಸಖತ್ ನಂಬಿರೋ ಅಂಥ ದೇವರು ಮತ್ತು ನನ್ನ ಆರಾಧ್ಯ ದೈವ, ದಿನ ಆ ದೇವ್ರನ್ನ ನೆನೆಸ್ಕೊಂಡ್ಲಾರೆ ದಿನನೇ ಸ್ಟಾರ್ಟ್ ಆಗಲ್ಲ ಅಂದ್ಕೊಬೇಕು ನಂದು. ಸೊ ಅದು ನಮ್ಮ ಆಂಜನೇಯ, ಜೈ ಶ್ರೀರಾಮ್. ಓಕೆನಾ, ಇವತ್ತು ಎಷ್ಟೊಂದು ದಿನ ಹರಕೆ ಆಗೋಗಿದೆ, ಆಗಲೇ one year one and half year ಆಗೋಗಿದೆ. ನನ್ನ ತಮ್ಮಂಗೂ ಆಗೋಗಿದೆ ಹರಕೆ, ಬಂದು ಪೂಜೆ ಮಾಡಿಸ್ಕೊಂಡು ಮತ್ತು ನೂರೊಂದು ರೂಪಾಯಿ ಹಾಕಬೇಕು ಅಂತ. ಎಕ್ಸಾಮಲ್ಲಿ ಅದರಲ್ಲೆಲ್ಲ ಚೆನ್ನಾಗಿ ಬರಲಿ ಅಂದ್ಕೊಂಡಿದ್ವಿ. ಸೊ ಚೆನ್ನಾಗಿ ಬಂದಿದೆ. ಸೊ ಅಲ್ಲಿಗೆ ಹೋಗಬೇಕು ಅಂತ ಇವತ್ತು ಗುರುವಾರ ಆಗಿರೋದ್ರಿಂದ ಬೇಗ ಎದ್ದು ರೆಡಿಯಾಗಿ ನಾನು ನನ್ನ ತಮ್ಮ ಈಗ ಹೋಗಬೇಕು ಅಂದ್ಕೊಂಡಿದ್ವಿ. ಸೊ ಅದು ಬಂದು ಕಾರ್ಯಸಿದ್ಧಿ ಆಂಜನೇಯನ ದೇವಸ್ಥಾನ. ನಾವೇನು ಅನ್ಕೋತೀವೋ ಆ ಕಾರ್ಯ ಆಗಲಿ ಅಂತ ಆ ದೇವಸ್ಥಾನಕ್ಕೆ ಹೋಗ್ತಾರೆ. ಮತ್ತು ಅಲ್ಲಿ ಕಾಯಿ ಎಲ್ಲ ಕಟ್ಟಿಸ್ತಾರೆ. ಸೊ ಸಿಕ್ಸ್ಟೀನ್ ಡೇಸ್ ಆದಮೇಲೆ ಕಾಯಿ ಎತ್ಕೊಂಡು ಪ್ರಸಾದ ಥರ ಎಲ್ಲ ಮಾಡ್ಕೊಂಡು ತಿನ್ನೋವಂಥ ದೇವಸ್ಥಾನ ಅದು. ಸೊ ಈಗ ಟಿಫನ್ ಎಲ್ಲ ಮಾಡ್ಕೊಂಡು ಅವಾಗಲೇ ಹೇಳ್ದಂಗೆ ಈಗ ಬಸ್ಸಲ್ಲಿ ಹೋಗೋಕ್ಕಾಗಲ್ಲ ಗಿರಿನಗರ್ಗೆ, ಸ್ವಲ್ಪ ಟೈಮ್ ಎಳೆಯುತ್ತೆ. ಸೊ ಗಾಡೀಲೇ ಹೋಗೋಣ ಅಂತ ನಾನು ನನ್ನ ತಮ್ಮ ಗಾಡಿ ಎತ್ಕೊಂಡು ಹೊರಟ್ವಿ ಈಗ, ಓಲಾ ಗಾಡಿ ಎತ್ಕೊಂಡು. ಸೊ ಇಲ್ಲಿಂದ ಮನೆಯಿಂದ ಸುಮ್ಮನಹಳ್ಳಿ ಅಂಗಾಸ್ ಹೋಗ್ಬೇಕಿತ್ತು. ಫಸ್ಟ್ ಟೈಮ್ ಹೋಗ್ತಾ ಇರೋದ್ರು. ಸ್ಕೂಲಲ್ಲಿ ಹೋಗಿದ್ವಿ, ಅದಾದಮೇಲೆ ನಾನು ಅಪ್ಪನ ಜೊತೆ ಹೋಗಿದ್ದೆ. ಸೊ ನಾವಿಬ್ಬರೇ ಹೋಗಿರೋದು ಇದೇ ಫಸ್ಟ್ ಟೈಮು. ದಾರಿ ತಪ್ಪು ಸ್ವಲ್ಪ ಹೋಗಿದ್ವಿ ಗೂಗಲ್ ಆಂಟಿ ನಂಬ್ಕೊಂಡು. ಆಮೇಲೆ ಸೊ ಫೈನಲಿ ದೇವಸ್ಥಾನ ರೀಚ್ ಆದ್ವಿ. ಎಷ್ಟೊಂದು ದಿನ ಆದಾಗ ಬಂದಾಗಿಂದ ಏನೋ ಒಂದು ಫೀಲು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಕನ್ಸ್ಟ್ರಕ್ಷನ್ ಆಗ್ತಿತ್ತು ದೇವಸ್ಥಾನನ. ಸೊ ಈ ಹಾಲಲ್ಲಿ ಒಂದು ದೇವ್ರದ್ದು ವಿಗ್ರಹ ಥರ ಮಾಡಿಸಿ ಅಲ್ಲೇ ಪೂಜೆ ಮಾಡಿಸ್ತಿದ್ರು. ಸೊ ಅದೊಂದು ಡಿಸಪಾಯಿಂಟ್ ಇದೆ, ಇನ್ನೊಂದು ಸತಿ ಹೋದಾಗ ತೋರಿಸ್ತೀನಿ. ಅಲ್ಲಿ ಡಿಸಪಾಯಿಂಟ್ ಆಗಿದ್ದ ಕಾರಣ ಹಂಗೆ ಅಲ್ಲೇ ಹರಕೆ ತೀರಿಸ್ಬಿಟ್ಟು ಗಿರಿನಗರದಲ್ಲಿ ಹಳೆ ಮನೆಗಳೆಲ್ಲ ನೋಡಿಕೊಂಡು ಸೀದಾ ಅಲ್ಲಿಂದ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಟೂ ಕಿಲೋಮೀಟರ್ಸಲ್ಲಿದೆ. ಸೊ ಅಲ್ಲಿಗೋಗಿ ದೇವ್ರ ದರ್ಶನ ಮಾಡೋಣ ಅಂತ ನಾನು ನನ್ನ ತಮ್ಮ ಅಲ್ಲಿಗೆ ಬಂದ್ವಿ. ಸೊ ಬರ್ತಿದ್ದಂಗೆ ಜನ ಏನಿರಲಿಲ್ಲ. ಓಕೆ, ಆರಾಮಾಗಿ ದರ್ಶನ ಮಾಡ್ಬೋದು ಅಂತ ಸೀದಾ ಅಲ್ಲಿಗೆ ಬಂದು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಆ ಆಶೀರ್ವಾದ ಎಲ್ಲ ತಗೊಂಡು ಸೀದಾ ಈಚೆಗೆ ಬಂದ್ವಿ. ಈಗ ಒಂಥರ ಏನೋ ನೆಮ್ಮದಿ, ಬಾಸ್ ಮುಖ ನೋಡಬೇಕು ಅಂತ. ಸೊ ಅಲ್ಲೂ ನೋಡಿದ್ವಿ, ಬಟ್ ಗಾಳಿ ಆಂಜನೇಯ ಸ್ವಾಮಿ ಅಂದ್ರೂ ಇಷ್ಟ. ಸೊ ಅಲ್ಲೂ ಕಾರ್ಯಸಿದ್ಧಿ ಅಂದ್ರೆ ಇನ್ನೂ ಇಷ್ಟ. ಸೊ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ನಾನು ನನ್ನ ತಮ್ಮ ಮನೆ ಕಡೆಗೆ ಬಂದ್ವಿ. ಬಂದಾಗ ತಮ್ಮ ಸ್ವಲ್ಪ ಬುಕ್ಸ್ ತೊಗೊಬೇಕಿತ್ತು ಅಂತ ಸುಂಕದ ಕಟ್ಟೆಯಲ್ಲಿ ನಿಲ್ಲಿಸಿ ಸ್ವಲ್ಪ ಬುಕ್ಸ್ ತೊಗೊಂಡು, ಮಧ್ಯಾಹ್ನ ಆಗಿತ್ತು ಖಾನಾ ಟೈಮು, ಇದನ್ನಂತೂ ಮರೆಯಂಗೇ ಇಲ್ಲ ಅಂದ್ಬಿಟ್ಟು ಉಡುಪಿಗೆ ಹೋಗ್ಬಿಟ್ಟು ಒಂದು ಇಡ್ಲಿ ವಡೆ ತೊಗೊಂಡು ಮತ್ತು ರೋಟಿ ಕರಿ ತೊಗೊಂಡು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಕೂತಿದ್ವಿ. ಅಲ್ಲೊಂದು ತಾತ ಹೊಸ್ದಾಗಿ ಇಡ್ಲಿ ವಡೆ ತಿನ್ನೋದು ನೋಡ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಂಡು ಒಂದು ಕ್ಲಿಪ್ ನಿಮಗೂ ತೋರ್ಸೋಣ ಅಂತ ಒಂದು ವೀಡಿಯೋ ಕ್ಲಿಪ್ ಮಾಡ್ಕೊಂಡ್ಬಂದೆ. ಸೊ ಅಲ್ಲಿಂದ ಸ್ವಲ್ಪ ಜಿಮ್ಗೆ ಹೋಗ್ತಿರೋ ಕಾರಣ ಆಗಲೂ ಒಂದು ತಿಂಗಳಿಂದ ನಾವ್ಯಾಗ ಹೋಗ್ತಿಲ್ಲ, ತಿಂಗಳಲ್ಲಿ ಹದಿನೆಂಟು ದಿನ ಹದಿನೈದು ದಿನ ಹೋಗಿರೋದು ಹೆಚ್ಚು. ಸೊ ಒಂಚೂರು ಈಗಿಂದನಾದ್ರು ಹೋಗೋಣ ಹೊಸ ವರ್ಷದಿಂದ ಅಂದ್ಬಿಟ್ಟು ಸ್ವಲ್ಪ ಹೋಗಿ ಜಿಮ್ಮಲ್ಲಿ ಸೋಯಾ ಚಂಕ್ಸು, ಓಟ್ಸು ಅದೆಲ್ಲ ಎಲ್ಲ ತೊಗೊಂಡು ಬರೋಣ ಅಂತ ಹೋದ್ವಿ. ಮತ್ತು ಮನೆಗೆ ಬೇಕಾಗಿದ್ದ ಐಟಮ್ಸ್ ಎಲ್ಲ ಇನ್ನೊಂದು ಸ್ವಲ್ಪ ತೊಗೊಂಡು ಯೋಗರ್ಟ್ ತಿನ್ನಬೇಕು ಅಂತ ಅನಿಸ್ತು, ಹೋಗಿ ತೊಗೊಂಡು ಬಂದ್ವಿ. ಅಷ್ಟೇನು ಚೆನ್ನಾಗಿರಲಿಲ್ಲ. ಸೊ ನಾವು ಅಲ್ಲಿ ಏನು ಆ ಬಟ್ಟೆ ಅವೆಲ್ಲ ತೊಗೊಂಡಿಲ್ಲ ಅಂದರು ಸೊ ಮಾಲ್ ಒಂದು ಸತಿ ರೌಂಡ್ ಹೊಡಿಬೇಕು, ಅದೇನೋ ಅಭ್ಯಾಸ ಆಗ್ಬಿಟ್ಟೈತೆ. ಈ ಮಾಲೆಲ್ಲ ಯಾವ ಮಾಲ್ಗೆ ಹೋದರೂ ಅದೇ ಅಭ್ಯಾಸ. ಮತ್ತು ಕಿಡ್ಸ್ ಸೆಕ್ಷನ್ಗೆ ಹೋಗಲೇಬೇಕು. ಇಲ್ಲೇ ಎಲ್ಲ ಜಾತ್ರೆಗೆ ಹೋಗಲಿ, ಯಾವುದೇ ಅಂಗಡಿಗೆ ಹೋಗಲಿ, ಆಟ ಸಾಮಾನು ನೋಡಿದ್ರೆ ಒಂದು ಸತಿ ಮುಟ್ಟಬೇಕು, ಅದ್ರಲ್ಲಿ ಆಟ ಆಡಿ ಬರಲೇಬೇಕು. ಸೊ ಇಲ್ಲೊಂದು ಕ್ರಿಕೆಟ್ ಬಾಲು ಬ್ಯಾಟು ಇಕ್ಕಿದ್ರು, ಡೆಮೋ ಪೀಸು. ಸೊ ಅಲ್ಲಿ ನಾನು ನನ್ನ ತಮ್ಮ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನಮ್ಮ ಚೈಲ್ಡಿಶ್ನ ಎಕ್ಸ್ಪ್ಲೋರ್ ಮಾಡಿಕೊಂಡು ಎಲ್ಲ ಆಟ ಸಾಮಾನು ನೋಡ್ಕೊಂಡು, ಮಾಡೋಕ್ಕೇನು ಕೆಲಸ ಇರಲಿಲ್ಲ, ಊಟ ಎಲ್ಲ ಆಗಿತ್ತು. ಸೊ ಆಟ ಆಡಿಕೊಂಡು ಸೊ ಆಮೇಲೆ ಈಚೆ ಬಂದು ಬಿಲ್ ಗಿಲ್ಲೆಲ್ಲ ಮಾಡಿಸ್ಕೊಂಡು, ಐಸ್ ಕ್ರೀಮ್ ಇಲ್ಲ ಅಂತ ಡಿಸಪಾಯಿಂಟ್ ಮಾಡಿಕೊಂಡು ಪಾಪ್ಕಾರ್ನ್ ಸಿಕ್ತು, ಅದೇ ಗತಿ ಅಂದ್ಕೊಂಡು ಒಂದು ಚೀಸು ಒಂದು ಸಾಲ್ಟ್ ತೊಗೊಂಡು ಬಂದ್ವಿ. ಬ್ಯಾಗ್ ತೊಗೊಂಡೋಗಿಲ್ಲ, ಸಡನ್ ಪ್ಲ್ಯಾನು ಅಂತ ಬ್ಯಾಗ್ ಇಲ್ಲ. ಸೊ ಗಾಡೀಲಿ ಹೋಗಿ ಬ್ಯಾಗ್ ಇದೆಯಾ ಅಂತ ನೋಡಿದ್ವಿ, ಬ್ಯಾಗ್ ಇಲ್ಲ ಏನಿಲ್ಲ. ಏನು ಮಾಡೋದು ಒಂದು ಸ್ವಲ್ಪ ಹೊತ್ತು ಯೋಚಿಸ್ಕೊಂಡು ನಮ್ಮ ಓಲಾ ಗಾಡೀಲೇ ಒಳ್ಳೆ ಡಿಕ್ಕಿ ಸ್ಪೇಸ್ ಇದೆ ಅಂದ್ಕೊಂಡು ಈಗ ಡಿಕ್ಕಿ ಸ್ಪೇಸ್ ಓಪನ್ ಮಾಡೋಣ ಅಂತ ಓಪನ್ ಮಾಡಿ ನೋಡಿದ್ರೆ ಫುಲ್ ನಮ್ಮ ಅಪ್ಪಂದು ಐಟಮ್ಸ್ಗಳೇ ತುಂಬೋಗ್ಬಿಟ್ಟಿತ್ತು. ಸೊ ಹಿಂಗಿದ್ದಿದ್ದ ಜಾಗನ ಹಿಂಗೆ ತುಂಬಿಸ್ಕೊಂಡು ಮನೆಗೆ ಬಂದ್ವಿ. ಓಕೆ, ವ್ಲಾಗ್ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗೋಣ.